ಮತ್ತೆ ಇನ್ನೊಂದು BIRYANI Challenge ಮಾಡೋಣ ಅಂತ ಬಂದಿದ್ದೀನಿ. ಸುತ್ತ ನಾಲ್ಕು ಊರವರು ಇಲ್ಲಿ ಆರು ಗಂಟೆ ಆದ್ಮೇಲೆ ಬರೋದು, ಭಯ ಬೀಳ್ಸೋದಿಲ್ಲ. ಗಾಯ್ಸ್ ಮಸ್ತಾಗ ಐತೆ. ಯಾಕೆ ಏನು ಹ್ಞೂ ಹಿಂದೆನೆ? ಓಯ್ ಏಯ್ hi brother and sister, welcome to the my channels. ನೀವು ನೋಡ್ತಾ ಇದ್ದೀರಾ Ak's Views. ಇವತ್ತೇನಪ್ಪ ಸ್ಪೆಷಲ್ ಕಂಟೆಂಟು ಅಂತ ಹೇಳಿದ್ರೆ, ನಾನು ಲಾಸ್ಟು ಒಂದು ಬಂದ್ಬಿಟ್ಟು ಇಲ್ಲಿ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ವಿಡಿಯೋ ಬಂದ್ಬಿಟ್ಟು ಮಾಡಿದ್ದೆ. ಒಂದು ಲಾಸ್ಟು ಒಂದು ಟೂ ಟೂ ವೀಕ್ಸ್ ಬ್ಯಾಕ್ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಇವಾಗ ಲಾಸ್ಟಲ್ಲಿ ಒಂದು ಮಾತು ಹೇಳಿದ್ದೆ, ಇದೇ ಸ್ಪಾಟಲ್ಲಿ ಬಂದು ನಿಮಗೆ ಕಾಟ ಕೊಟ್ಟು ನಾನು ಎಕ್ಸ್ಪೆಷಲಿ ಬಿರಿಯಾನಿ ತಿಂತೀನಿ ಅಂತ ಹೇಳ್ಬಿಟ್ಟು ಇವತ್ತು ಅದೇ ಪ್ಲೇಸಲ್ಲಿ ಇರ್ತಕ್ಕಂಥದ್ದು. ಸೌಂಡ್ ಆಗ್ತಿದೆ ಆಲ್ರೆಡಿ. ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ, ಮಾಟ ಮಂತ್ರಗಳೆಲ್ಲ ಮಾಡ್ತಾರಲ್ಲ. ಯಾಕೆಂತ ಹೇಳಿದ್ರೆ ಅಮಾವಾಸ್ಯೆ ಆಯ್ತಿದ್ದಂಗೆ ಗುರು ಇಲ್ಲೆಲ್ಲ ಯಾರೂ ಬರಲ್ಲ. ಯಾಕೆಂದ್ರೆ ಈ ಊರಲ್ಲಿ ಸುತ್ತಮುತ್ತ ನಾಲ್ಕು ಊರಲ್ಲಿ ಸೌಂಡು ಗುರು, ಅದೇನದು ಭಯ ಬಿದ್ದೆ ಗಾಯ್ಸ್ ನಿಜಾಗ್ಲೂ. ಸೌಂಡು ಎಕ್ಸ್ಪೆಷಲಿ ಟೈಮ್ ಬಂದ್ಬಿಟ್ಟು ಆಲೇ ಒಂದು ಒಂದೂವರೆ ಆಗಿದೆ. ಈ ಟೈಮಲ್ಲಿ ಬಂದು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಂದ್ಬಿಟ್ಟು ವೀರ್ಯ ಬಿರಿಯಾನಿ ತಿನ್ನೋಣ ಅಂದ್ಬಿಟ್ಟು ಇವತ್ತು ಬಂದಿರತಕ್ಕಂಥದ್ದು. ಸುತ್ತಮುತ್ತ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಏನು ಸ್ಟೋರಿಯಪ್ಪ ಅಂತ ಹೇಳಿದ್ರೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿರ್ತೀನಿ, ಬಟ್ ಇನ್ನೊಂದ್ಸತಿ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅವ್ರಿಗೂ ಹೇಳ್ಬಿಡ್ತೀನಿ. ಸುತ್ತ ನಾಲ್ಕು ಊರವರು ಇಲ್ಲಿ ಆರು ಗಂಟೆ ಆದ್ಮೇಲೆ ಬರೋದು. ಯಾರು ಭಯ ಪಡ್ಸೋದಕ್ಕೆಲ್ಲ ನೋಡಕ್ ಹೋಗ್ಬೇಡಿ. ಯಾಕೆಂದ್ರೆ ಲಾಸ್ಟ್ ಟೈಮ್ ಬಂದಿದ್ದವನು ನಾನೇನೆ, ನಾನು ಮತ್ತೆ ನಮ್ಮ ಫ್ರೆಂಡ್ ಬಂದಿದ್ವಿ. ಇವತ್ತು ಇನ್ನೊಬ್ರು ಬೇರೆಯವ್ರು ಬಂದಿದ್ದಾರೆ. ಭಯ ಬೀಳ್ಸೋದೆಲ್ಲ ಭಯ ಬೀಳ್ಸೋದಕ್ಕೆಲ್ಲ ಹೋಗ್ಬೇಡಿ, ಯಾಕೆಂದ್ರೆ ನಾವೆಲ್ಲ ಹೆದರ್ಕೊಳ್ಳಲ್ಲ. ಅದಕ್ಕೆ ಮತ್ತೆ ನಾವು ಬಂದಿರೋದು ಇಲ್ಲಿ. ಇವತ್ತೇನು ಅಂತ ಹೇಳಿದ್ರೆ BIRYANI Challenge ಮಾಡ್ತಾ ಇದೀನಿ ನಿಮ್ಮ ಜೊತೆ, ಬಿರಿಯಾನಿ ತಿಂತಾ ಇದ್ದೀನಿ. ಬರಂಗಿದ್ರೆ ಅಲ್ಲಿ ಬಂದು ನನ್ನ ಜೊತೆ ಜೊತೆ ಸೇರಿ ಬಂದು ಬಿರಿಯಾನಿ ತಿನ್ನಿ. ಆದ್ರೆ ಗೈಸ್ ಲಿಟ್ರಲಿ ಹೆವಿ ಸೌಂಡ್ ಆಗ್ತಿದೆ. ಬನ್ನಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ಬಿಡೋಣ. ಇವತ್ತು ಯಾರು ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಒಬ್ರು ಬಂದಿದ್ದಾರೆ, ಬಟ್ ಅವ್ರ ಕ್ಯಾಮ್ರಾ ಹಿಂದೆಗಡೆ ಇದ್ದಾರೆ, ಅವ್ರ ಮುಖ ಎಲ್ಲ ತೋರಿಸ್ಬೇಡ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಓಕೆ, ನೋ ಪ್ರಾಬ್ಲಮ್. ಬನ್ನಿ ಒಂದು ರೌಂಡ್ ಹೋಗ್ಬಿಟ್ಟು ಬಿರಿಯಾನಿ ತಿನ್ನೋಕೆ ಚಾಲೆಂಜ್ಗೆ ಹೋಗ್ಬಿಡೋಣ. ನಾನು ಹೆದರ್ಕೋಬೇಡ, ತಲೆ ಕೆಡ್ಸ್ಕೋಬೇಡ, ನಾನಿದ್ದೀನಿ. ಕ್ಯಾಮ್ರಾ ಹೋಲ್ಡ್ ಮಾಡಷ್ಟೇ, ಶೇಕ್ ಕಿಕ್ ಮಾಡ್ಬಿಟ್ಟು ಬೀಳ್ಸ್ಕೊತೀವಿ ಆಮೇಲೆ. ಆಯ್ತು, ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮು ಶ್ಯಾಡೋ ನೋಡಿದ್ರಲ್ಲ ಈ ಸ್ಪಾಟಲ್ಲಿ ಗುರು ಎಸ್ಪೆಷಲಿ. ಬಾಬಾ ಗೈಸ್ ಲಾಸ್ಟ್ ಟೈಮ್ ಅಂತೂ ಇದೇ ಸ್ಪಾಟಲ್ಲಿ ಶಾಡೋ ನೋಡಿ ನಾನು ಜೂಟು ನಿಜವಾಗ್ಲೂ. ಯಾಕೆ ಅಂತ ಹೇಳಿದ್ರೆ ಎಲ್ಲ ನೀರೆಲ್ಲ ಹಿಡ್ಕೊ ಕರ್ಕೊ ಬಂದಿತ್ತು. ಏನದು ಓಯ್, ನಿಜವಾಗ್ಲೂ ಇಲ್ಲೆಲ್ಲ. ಏ ಯಾರದು? ಕ್ಯಾಮ್ರಾ ಆ ಕಡೆ ತಿರುಗಿಸ್ಕೊ. ನೀರಲ್ಲೆಲ್ಲ ಸೌಂಡ್ ಬರ್ತೈತೆ. ಎಲ್ಲಿ ನೋಡಿದ್ರು ಬರೀ ಈ ಥರ ಸೀರೆಗಳು. ಇಲ್ಲಿ ನೋಡ್ಬೋದು ನಾಗೇಂದ್ರ ಗೈಸ್. ಮತ್ತೆ ಇಲ್ಲಿ ನೋಡಿ, ಇಲ್ಲೂ ಅದೇ ಥರ ಸೀರೆಗಳು. ಇಲ್ಲೆಲ್ಲ ಏನು ಅಂದ್ರೆ ಒಂದ್ ಸ್ವಲ್ಪ ನೀರು ತುಂಬ್ಕೊಬಿಟ್ರೆ ತುಂಬ್ಕೊಂಡ್ಬಿಡುತ್ತೆ. ಬಟ್ ಏನು ಅಂತ ಹೇಳಿದ್ರೆ ಆರು ಗಂಟೆ ಆದ್ಮೇಲೆ ಇಲ್ಲೆಲ್ಲ ಯಾರು ಬರಲ್ಲ. ಎಕ್ಸ್ಪೆಷಲಿ ಇಲ್ಲೆಲ್ಲ ಹಳ್ಳಿ ಸೈಡಲ್ಲೆಲ್ಲ ಬಂದ್ಬಿಟ್ಟು ನಮ್ಮ ಸಿಟಿಗಳಲ್ಲೆಲ್ಲ ಖಾಲಿ ಇರೋ ಜಾಗ ಆಯಿತು ಅಂತ ಹೇಳಿದ್ರೆ ಎದುರ್ಕೋತೀವಿ. ಎಕ್ಸ್ಪೆಷಲಿ ಅಲ್ಲಿ ಇಲ್ಲಿ ಹೋಗೋಕ್ಕಿಲ್ಲ ಅಂದ್ಬಿಟ್ಟು. ಯಾಕೆಂದ್ರೆ ಎಣ್ಣೆ ಹೊಡಿಯೋದು, ಕೆಲವೊಂದು ಬೇರೆ ಥರ ಯೂಸ್ ಮಾಡ್ಕೋತಾರೆ ಪ್ಲೇಸಸ್ಗಳನ್ನ. ಬಟ್ ಈ ಊರಲ್ಲಿ ಏನು ಸ್ಪೆಷಲು ಅಂತ ಹೇಳಿದ್ರೆ, ಎಸ್ಪೆಷಲಿ ಹಳ್ಳಿಲೆಲ್ಲ ಈ ಮಾಟ ಮಂತ್ರ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಜಾಸ್ತಿ ಎದುರುತ್ತಾರೆ. ಅದಕ್ಕೆ ಇಲ್ಲೆಲ್ಲ ಬರಲ್ಲ, ಒಂದು ಸ್ವಲ್ಪ ಜಾಸ್ತಿ ಜನ ಓಡಾಡಲ್ಲ. ಅದ್ರಲ್ಲೂ ಎಕ್ಸ್ಪೆಷಲಿ ಆರು ಗಂಟೆ ಅಂತ ಹೇಳ್ತಿದ್ದಂಗೆ ಎದುರ್ಕೊಂತಾರೆ. ಎಸ್ಪೆಷಲಿ ನನಗೆ ಈ ಟೈಮಲ್ಲಿ ಬರೋದಕ್ಕೆ ನನಗೆ ಲಿಟ್ರಲಿ ಭಯ ಆಗ್ತಿದೆ ಗುರು. ಇನ್ನು ಇವಾಗ ಬಿರಿಯಾನಿ ತಿನ್ಬೇಕು. ಫುಲ್ಲು ಕೋಳಿ ತಂದಿದ್ದೀನಿ ಒಂದು. ಈ ಪ್ರತಿ ಅಮಾವಾಸ್ಯೆ ಆದ್ರೆ ಸಾಕು ಇಲ್ಲಿ ಬರೀ ಮಾಟ ಮಂತ್ರ ಮಾಡೋರೇ ಇರ್ತಾರೆ ಇಲ್ಲಿ. ಅದಕ್ಕೆ ಯಾರು ಬರಲ್ಲ ಅವತ್ತು. ಯಾಕೆ ಅಂತ ಹೇಳಿದ್ರೆ ಮಾಟ ಮಂತ್ರ ಮಾಡಿ ಅದನ್ನ ತುಳಿದ್ಬಿಟ್ರೆ ನಮ್ಗೇನೋ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮರಗಳು ಎಲ್ಲೆಲ್ಲಿ ಮರಗಳು ಸಿಗ್ತವೆ ಈ ಕಡೆ ಹಂಗೆ ತಿರ್ಗಿಸ್ಕೊಂಡು ಈ ಕಡೆ ಬಾ ಬಾ ಬಾ. ಆಯ್ತು ಬನ್ನಿ. ಚಾಲೆಂಜ್ ಮಾಡಿದ್ದೆ ಮಾಡಿದ್ದೆ ಅಂತ ಹೇಳಿದ್ರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಇಲ್ಲಿ ಬಂದ್ಬಿಟ್ಟು ಬಿರಿಯಾನಿ ತಿನ್ಬಿಟ್ಟು ಹೊರಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ನೋಡ್ರಿ ಇದು ಲಿಟ್ರಲಿ ಹೆಂಗಿದೆ ಅಂದ್ರೆ ಹೆವಿ ಭಯ ಆಯ್ತಿದೆ ಇದು. ಇಲ್ಲೆಲ್ಲ ಹಿಡಿತಾವ್ರೆ ಗುರು. ಲಾಸ್ಟ್ ಟೈಮ್ ಬಂದಾಗೂ ಹಿಂಗೆ ಇತ್ತು. ಇಲ್ಲೆಲ್ಲ ಮೀನ್ ಹಿಡಿತಾರೆ ಅನ್ಕೋತೀನಿ ಗೈಸ್. ನೋಡ್ರಿ ನೀವು ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ. ಒಂದು ಸ್ವಲ್ಪ ಲಿಟ್ರಲಿ ಸೌಂಡ್ ಎಲ್ಲ ಹೆವಿ ಬರ್ತಿದೆ. ಲಾಸ್ಟ್ ಟೈಮಲ್ಲೇ ಎಕ್ಸ್ಪೆಷಲಿ ಶ್ಯಾಡೋ ಗೀಡೋ ಎಲ್ಲ ನೋಡ್ಬಿಟ್ಟೆ. ಯಪ್ಪ, ಬಿರಿಯಾನಿ ತಂದಿದ್ದೀನಿ. ಹೊಡಿವಾ ಬಿರಿಯಾನಿ ಗೈಸ್. ಸೈಡ್ಗೆ ಇಟ್ಬಿಡುವ ಇದನ್ನ, ನೀರು ಬಾಟ್ಲ ಬಿಡುವ. ಆಹಾ ಹಾ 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 ಬಿರಿಯಾನಿ ಬಿರಿಯಾನಿಗೆ ಏನು ಗೊತ್ತಾ ಸ್ಪೆಷಲ್ಲು? ಫುಲ್ಲು ಒಂದು ತಂದೂರಿ ತಗೊಬಂದ್ಬಿಟ್ಟಿದ್ದೀನಿ ಗೈಸ್. ಇರಿ, ಒಂದೇ ಒಂದು ರೈಸ್ ತಂದ ಗುರು. ನೋಡಿ ತಂದೂರಿಗೆ ಅದು ಎರಡೆರಡು ಕವರ್ ಪ್ಯಾಕ್ ಮಾಡಿಸ್ಕೊ ತಗೊಬಂದಿದ್ದೀನಿ. ನಾವ್ ಎಷ್ಟೊತ್ತು ತಿಂತೀವೋ ಯಾರಿಗ್ ಗೊತ್ತು. ಅದಕ್ಕೆ ಬಿಡು ಬಿಡು. ಲಾಸ್ಟ್ ಟೈಮ್ ಏನಾದರೂ ವೀಡಿಯೋ ನೋಡ್ಬಿಟ್ಟು ತುಂಬ ಸಪೋರ್ಟ್ ಮಾಡಿದ್ರಿ, thank you ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನಿವತ್ತು ನಾನು ಮತ್ತು ನಮ್ಮ ಹುಡುಗ ಬಂದಿದ್ದೀನಿ. ಯಾಕೆಂತ ಹೇಳಿದ್ರೆ ಅವ್ನ ಕ್ಯಾಮ್ರಾ ಮುಂದೆ ಬರಲ್ಲ ಅಂತ ಹೇಳ್ದೆ, ಆದ್ರಿಂದ ನಾನೇ ಮಾಡ್ತಾ ಇರ್ತಕ್ಕಂಥದ್ದು. ಫುಲ್ಲು ಅದೇ ಇಟ್ಟಿದ್ದೀನಿ ನೋಡಿ. ಹಾ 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 ಹಾ. ಎಂಪೈರಿಂದ ಒಂದು ದೊಡ್ಡ ಕೋಳಿ ತಂದ್ಬಿಟ್ಟಿದ್ದೀನಿ, ಅದ್ರ ಜೊತೆಗೆ ಬಿರಿಯಾನಿ ತೊಗೊಬಂದಿದ್ದೀನಿ. ಇಲ್ಲಿ ಯಾರಾದರೂ ಬಿರಿಯಾನಿ ತಿಂತೀನಿ ಅಂತ ಹೇಳಿದ್ರೆ ಇಲ್ಲಿ ತುಂಬ ಜನ ಇದ್ದೀರಾ, ನನಗೆ ಗೊತ್ತು. ಯಾರು ಎದುರಿಸೋದಕ್ಕೆಲ್ಲ ಟ್ರೈ ಮಾಡೋಕೆ ಹೋಗ್ಬೇಡಿ, ನಾನು ಏನು ಎದುರಲ್ಲ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಆಲ್ರೆಡಿ ಬಂದಿದ್ದೆ, ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ. ಇವತ್ತು ಬಿರಿಯಾನಿ ತಿನ್ನೋಣ ಅಂತ ಹೇಳಿದ್ದೆ, ಯಾಕೆಂದರೆ ಲಾಸ್ಟ್ ಟೈಮ್ ಬಂದಾಗ ನಾನು ಬಿರಿಯಾನಿ ತಿನ್ನಬೇಕು ಅಂತ ಹೇಳಿದ್ದೆ. ಇವತ್ತು ಬಿರಿಯಾನಿ ತಿನ್ನೋದಕ್ಕೆ ಬಂದಿದ್ದೀನಿ. ನೋಡ್ರಿ, ಬಾಸುಮತಿ ರೈಸ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಆಹಾ ಹಾ ಹಾ, ಚೆನ್ನಾಗಿದೆ. ಇಲ್ಲಿ ಯಾರಾದರೂ ಇದ್ದರೆ ಬನ್ನಿ, ಬೇಕಾದ್ರೆ ಒಬ್ಬನೇ ಬಿರಿಯಾನಿ ತಿಂತಾ ಇದ್ದೀನಿ, ಬಂದು ಜಾಯ್ನ್ ಆಗಂಗಿದ್ರೆ ಬಂದು ಜಾಯ್ನ್ ಆಗಿ, ನೋ ಟೆನ್ಷನ್. ಇದೆಲ್ಲ ಒಬ್ಬನೇ ತಿಂದು ಖಾಲಿ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಹುಡುಗನೂ ತಿನ್ನಲ್ಲ ಇಲ್ಲೆಲ್ಲ. ಬನ್ನಿ ಗೈಸ್, ನೀವು ಬೇಕು ಅಂತ ಹೇಳಿದ್ರೆ ಆರಾಮಾಗಿ ಇಲ್ಲೆಲ್ಲ ಬಂದು ತಿನ್ನೋಕೆ ಹೋಗ್ಬಿಡಿ, ಹೋಟ್ಲಲ್ಲಿ ಹೋಗ್ತೀನಿ. ಬಿರಿಯಾನಿ ಓಕೆ ಓಕೆ. ಎಂಪೈರಲ್ಲಿ ಏನು ಅಷ್ಟಕ್ಕಷ್ಟೇ ಗುರು, ಫಸ್ಟ್ ಚೆನ್ನಾಗಿತ್ತು ಬಿರಿಯಾನಿ, ಇತ್ತೀಚೆಗೆ ಯಾಕೋ ಏನೋ ಪ್ರಾಬ್ಲಮ್. ತಂದೂರಿ ತಿನ್ಕೊಂಬಿಡೋಣ. ಫುಲ್ ಒಂದು ಕೋಳಿ ಇಲ್ಲೆಲ್ಲ ಹಾಕಿರೋದು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಫುಲ್ಲು ಇಲ್ಲೆಲ್ಲ ಫುಲ್ಲು ಫುಲ್ ಫುಲ್ಲೇ ಹಾಕ್ಸ್ಕೊಬಂದ್ಬಿಟ್ಟಿದ್ದೀನಿ. ಗೈಸ್ ರೆಡಿನಾ? ಯಾರು ಕ್ಯಾಮ್ರಾ ಆ ಕಡೆ ತಿರುಗಿಸು.
ಗೈಸ್ ಲಿಟ್ರಲಿ ಭಯ ಆಗ್ತೈತೆ, ಏನು ಮಾಡೋಕ್ಕಾಗಲ್ಲ. ಇಂಥ ಪ್ಲೇಸ್ಗಳು ಬಂದು ಒಂದಷ್ಟೋ ಇಷ್ಟೋ ಬಂದು ಬಂದು ವೀಡಿಯೋ ಮಾಡಿ ಎಕ್ಸ್ಪೀರಿಯನ್ಸ್ ಆಗೋಗೈತೆ. ಇವಾಗ ಸೌಂಡ್ಗಳಿಗೆಲ್ಲ ಒಂಚೂರು ತಲೆ ಕೆಡ್ಸ್ಕೋಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವಾಗ ತಲೆ ಕೆಡ್ಸ್ಕೊತಾರೆ, ಮೈಂಡ್ ಕಂಟ್ರೋಲು ಅವು ಇವೆಲ್ಲ ಮಾಡ್ತವೆ ಅವು. ನೀವೇ ಎದುರ್ಕೋಬೇಡ ಮಗ. ಮನು ಅಂದ್ಬಿಟ್ಟು ನಮ್ಮ ಹುಡುಗ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ ಬಂದ, ಬಾಪ ಅಂತ ಕರ್ಕೊಬಂದಿದ್ದೀನಿ. ಗೈಸ್ ಸಖತ್ತಾಗೈತೆ, ತಂದೂರಿನೂ ಕೂಡ ಸಖತ್ತಾಗಿ ಬೆಂದೈತೆ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಎಂಪೈರಲ್ಲಿ ಒಂದು ಸ್ವಲ್ಪ ತಂದೂರಿ ಶವರ್ಮಾ ಅವೆಲ್ಲ ಫೇಮಸ್ಸು. ಯಾಕೋ ಇವತ್ತು ಬಿರಿಯಾನಿನೇ ಮೈನಸ್ ಆಗೋಗೈತೆ, ಏನು ಮಾಡೋಕ್ಕಾಗಲ್ಲ ಗೈಸ್. ಇಲ್ಲೂ ಅಷ್ಟೇ ಫುಲ್ಲು ತಂದೂರಿ ಇದೆ, ನಾನು ಫುಲ್ ತಿಂದು ಖಾಲಿ ಮಾಡಬೇಕು. ಬಟ್ ಏನಪ್ಪ ಅಂತ ಹೇಳಿದ್ರೆ, ಅಯ್ಯ ಹೆದ್ರುಕೋಬೇಡ, ಅಯ್ಯ ಯಾರದು ಹಿಡ್ಕೊಳ್ಳಿ, ಹೆದ್ರುಕೋಬೇಡ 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 ನೀನು. ಕ್ಯಾಮ್ರಾ ಮಾತ್ರ ಹುಷಾರು, ಬಿದ್ದರೆ ಹೋಗ್ಬಿಡ್ತದೆ. ಹೇಳ್ತಾ ಇದೀನಿ, ಮತ್ತೆ ಹೇಳ್ತಾ ಇದೀನಿ. ಅಯ್ಯ ಕಲ್ಲುಗಳೆಲ್ಲ ಬೀಳ್ತಾವೆ. ಯಾರಾದ್ರೂ ಬಿರಿಯಾನಿ ತಿನ್ನೋ ಥರ ಇತ್ತು ಅಂತ ಹೇಳಿದ್ರೆ, ಸುತ್ತಮುತ್ತ ಯಾರಾದರೂ ಪಕ್ಕದಲ್ಲಿ ಬಂದು ನಿಂತಿತ್ತು ಅಂತ ಹೇಳಿದ್ರೆ, ಯಾಕೆಂದರೆ ನೈಟ್ ವಿಷನ್ ಕ್ಯಾಮ್ರಾನು ಇಟ್ಬಿಟ್ಟಿದ್ದೀನಿ, ಯಾರಾದರೂ ಒಡ್ಡಾಡಿದ್ರೂ ಗೊತ್ತಾಗ್ಬಿಡ್ತದೆ. <laughs> ಗಾಯ್ಸ್ ಮಸ್ತಾಗೈತೆ. ಯಾಕೆ ಏನು ಹ್ಞೂ ಹಿಂದೆನೆ ಓಯ್ ಏಯ್ ಹಿಂದೆನೆ ಓಯ್ ಏಯ್ ಏಯ್ ಯಾರದು? ಈ ಗೈಸ್ ಲಿಟ್ರಲಿ ಯಾವುದೋ ಒಂದು ಶ್ಯಾಡೋ ಪಾಸ್ ಆಯಿತು, ಶ್ಯಾಡೋ ತೆಗ್ದೇ ಇಲ್ಲ. ಅಲ್ಲೂ ನೈಟ್ ವಿಷನ್ ಇಟ್ಟಿದ್ದೀನಿ, ಯಾರಾದರೂ ಅಕ್ಕಪಕ್ಕ ಪಾಸ್ ಆದ್ರೂ ಗೊತ್ತಾಗುತ್ತೆ. ಅಕ್ಕಪಕ್ಕ ನೀರು ಸೌಂಡು ಅವು ಇವು ಜಾಸ್ತಿ ಕಾಣಿಸ್ತೈತೆ. ಯಾರು ತಿಂತೀಯ ಗುರು ನೀನು? ನಮ್ಮ ಹುಡ್ಗ ಎಲ್ಲ ತಿನ್ನಲ್ಲ ಗ್ಲಾಸ್. ಏ ಗುರು ಬಾ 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 ಗುರು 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 ಗುರು, ಅಲ್ಲಿ ಏನು ಪಾಸ್ ಆಗ್ತೈತೆ ಅಲ್ಲಿ, ಅಲ್ಲಿ ನೋಡಿ ಅಲ್ಲಿ ನೋಡಿ.
ಹ್ಞೂ ಯಾರದು? ನೀನು ಅಲ್ಲೇ ಇರು. ಯಾರು? ಇಲ್ಲಿ ನೋಡಿ, ಇಲ್ಲಿ ಏನೋ ಸೌಂಡ್ ಆಗ್ತಿದೆ ಇಲ್ಲಿ ಗೈಸ್, ನೋಡ್ತಾ ಇರ್ಬೋದು. ಇಲ್ಲಿ ಊಟ ಮಾಡ್ತಾ ಇದ್ವಲ್ಲ ಗೈಸ್, ಏನೋ ಸೌಂಡ್ ಬಂತು, ಎದ್ದು ಬಂದೆ. ಯಾರಿದು ಅಲ್ಲಿ ನಿಂತಿರೋಂಗೈತಲ್ಲ ನೋಡಿ, ಅಲ್ಲಿ ಕಾಣಿಸ್ತೈತಾ ನಿಮಗೆ? ಹಲೋ, ನೋಡಿ ಅಲ್ಲಿ ಒಬ್ಬ ಬಟ್ಟೆ ಏನೋ ಹಾಕಿದ್ದಾರೆ ಗೈಸ್, ಅಲ್ಲಿ ಯಾರೋ ನಿಂತಿರೋ ಥರನೇ ಕಾಣಿಸ್ತಾ ಇತ್ತು. ಇಲ್ಲಿ ನೋಡಿ ಮರ ಮಾತ್ರ ಟೆರರ್ ಥರ ಕಾಣಿಸ್ತೈತೆ. ಎಕ್ಸ್ಪೆಷಲಿ ಏನೋ ನನಗೆ ಕಾಣಿಸ್ತು ನೋಡಿ ಇಲ್ಲಿ. ಒಯ್ ಶಟ್ ಗೈಸ್, ಇದು ನೋಡಿ ಲಿಟ್ರಲಿ ಭಯ ಅದೇ ಇವಾಗ ನನಗೆ. ಏನು ಅದು ಬೇರೆ ಬ್ಲ್ಯಾಕ್ ಥರ ಇತ್ತಾ ಬಿಟ್ಟು ನನಗೆ ಇವಾಗ ಒಂದು ಸೆಕೆಂಡ್ ಹಂಗೆ ಲಿಟ್ರಲಿ ಭಯ ಆಯಿತು. ಬ್ಲ್ಯಾಕ್ ಆಗಿತ್ತಲ್ಲ, ಏನೋ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟೈತಲ್ಲ ಅಂದ್ಕೊಂಡು. ಏನೋ ಸೌಂಡ್ ಆಗ್ತಾನೆ ಐತೆ. ಊಟ ಮಾಡ್ತಾ ಇದ್ವಿ ಗೈಸ್, ಬಿರಿಯಾನಿ ತಿಂದೆ. ಬಿರಿಯಾನಿ ತಿಂದ್ಬಿಟ್ಟು ನಮ್ಮ ಹುಡುಗನೂ ಬಂದಿದ್ದಾನೆ, ಅವ್ನು ಬಂದ್ಬಿಟ್ಟು ಕ್ಯಾಮ್ರಾದಲ್ಲಿ ತೋರಿಸ್ಬಿಡಿ. ಅಯ್ಯೋ ಅಕ್ಕಿ ಅನ್ಕೋತೀನಿ. ನೋಡಿ ಇಲ್ಲಿ ಮರದ ಬೇರ್ ನೋಡಿ, ಅಯ್ಯ ಮರದ ಬೇರ್ ನೋಡಿ ಒಂದ್ಸಲ ವಿಚಿತ್ರವಾಗಿದೆ, ಎಲ್ಲ ಸುಟ್ಟಿರೋ ಥರ ಇದೆ ನೋಡಿ. ಇವತ್ತಂತೂ BIRYANI Challenge ಅಂತೂ ಮಸ್ತಾಗಿತ್ತು. ಅದರಲ್ಲೂ ಎಕ್ಸ್ಪೆಷಲಿ ಒಂದು ಕಡೆ ಒಂಥರ ಸಖತ್ತ ಕಾಣಿಸ್ತು. ಒಂದು ನಿಮಿಷ ಇರಿ, ಯಾರೋ ಮೂವ್ ಆಗ್ತಿದ್ದಾರೆ ಗೈಸ್. ಅದರಲ್ಲೂ ಎಕ್ಸ್ಪೆಷಲಿ ಬಿರಿಯಾನಿ ತಿಂದು ಖಾಲಿ ಮಾಡಿದ್ದಾಯ್ತು. ಅದರಲ್ಲೂ ಎಕ್ಸ್ಪೆಷಲಿ ಬಿರಿಯಾನಿ ತಿಂದು ಖಾಲಿ ಮಾಡಿ ನಮ್ಮ ಹುಡುಗ ಅಂತೂ ಕ್ಯಾಮ್ರಾದಲ್ಲಂತೂ ಕಾಣಿಸಲ್ಲ. ಎಕ್ಸ್ಪೆಷಲಿ ನಾನು ಬರೋದಲ್ಲ ಕ್ಯಾಮ್ರಾದಲ್ಲಿ, ಅವನು ಸ್ವಲ್ಪ ನಾಚ್ಕೊಂತಾನೆ. ಊಟ ಮಾಡಿ ಬಿರಿಯಾನಿ ತಿಂದು ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. BIRYANI Challenge ತುಂಬ ದಿನ ಆದಮೇಲೆ BIRYANI Challenge ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಹಾಂಟೆಡ್ ಅಂತ ಹೇಳಿದ್ರೆ ಎಕ್ಸ್ಪೆಷಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರಲ್ಲ ಆ ಸ್ಪಾಟಿಗೆ ಬಂದುಬಿಟ್ಟು BIRYANI Challenge ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಈಗ ಗೈಸ್ ಅಲ್ಲಿ ನೋಡಿ, ಅಲ್ಲಿ ಗೈಸ್ ಅಲ್ಲಿ ನೋಡಿ ಗೈಸ್, ಆ ಸ್ಪಾಟಲ್ಲಿ ನೋಡಿ ಅಲ್ಲಿ ಯಾರೋ ನಿಂತಿದ್ದಾರೆ ಗೈಸ್. ಅಲ್ಲಿ ನೋಡಿ, ಅಲ್ಲಿ ಬಂದಿದ್ದೀನಿ ನೋಡಿ ಇಲ್ಲಿ ಗೈಸ್, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಯಾರೋ ಗೊತ್ತಿದ್ದೀರಾ ಅಲ್ಲಿ ಅಲ್ಲಿ ನೋಡಿ ಅಲ್ಲಿ ಗೈಸ್, ನಮ್ಮ ಹುಡುಗನ ಕಾರ್ ಹತ್ರನೇ ಕೂರಿಸ್ಬಿಟ್ಟು ಬಂದಿದ್ದೀನಿ ನೋಡಿ ಇಲ್ಲಿ. ಯಾರದು? ಹಲೋ ಗೈಸ್ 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 ಅಲ್ಲಿ ನೋಡಿ ಅಲ್ಲಿ ಗೈಸ್, ಯಾರೋ ಯಾರೋ ಮೂವ್ ಆಗ್ತಿದ್ದಾರೆ ಗೈಸ್ ನೋಡಿ guys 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 ಯಾರು ಹೇಳಿ ಅದು? ಹಲೋ ಗೈಸ್ ಗೈಸ್ ಅಲ್ಲಿ ನೋಡಿ ಗೈಸ್, ಯಾರೋ ಮೂವ್ ಆಗ್ತಿದ್ದಾರೆ ಅಲ್ಲಿ. ಝೂಮ್ ಇಷ್ಟೇ ಆಗೋದು. ಅಲ್ಲಿ ನೋಡಿ, ಅಲ್ಲಿ ನೋಡಿ ನೋಡಿ ಗೈಸ್ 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 ಯಾರೋ ಮೂವ್ ಆಗ್ತಿದ್ದಾರೆ, ಕಾಣಿಸ್ತಿದೆಯಾ ಅಲ್ಲಿ? ನೋಡಿ ಆ ಸ್ಪಾಟಲ್ಲಿ ಯಾರೋ ಮೂವ್ ಆಗ್ತಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಾರು ಹೇಳಿ ಅದು? ಯಾಕೆ ನಾವು ಬಿರಿಯಾನಿ ತಿನ್ನೋದು ನಿಮ್ಗೆ ಇಷ್ಟ ಆಗ್ಲಿಲ್ವಾ? ಹಾಂ, ನಾವು ನಿಮಗೆ ಅಂತ ಒಂದು ಅರ್ಧ ಬಿಟ್ಟಿದ್ದೀವಿ ಗೈಸ್. ಅಲ್ಲಿ ಬ್ಲರ್ ಆಗ್ತಿದೆ ಅಲ್ಲಿ, ಅಲ್ಲಿ ಕ್ಯಾಮ್ರಾ ಮೂವ್ ಆಗ್ತಿದ್ರೆ ಬ್ಲರ್ ಆಗ್ತಿದೆ ಗೈಸ್ ನೋಡಿ ಅಲ್ಲಿ. ಯಾಕೆ ಹೇಳಿ? ಯಾಕೆ ನಾವು ಬಿರಿಯಾನಿ ತಿಂದು ಒಂದು ಅರ್ಧ ಬಿಟ್ಟಿದ್ದೀವಿ ನಿಮಗೋಸ್ಕರ, ನೀವು ತಿಂದು ಖಾಲಿ ಮಾಡಿ, ನೀವು ತಿಂದು ತುಂಬ ದಿನ ಆಗಿದೆ ಅನ್ಕೋತೀನಿ. ಬಟ್ ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ. ಇಲ್ಲೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋ ಜಾಗ, ಅದರಲ್ಲೂ ಎಕ್ಸ್ಪೆಷಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರಲ್ವ, ಇಲ್ಲೇನಾದರೂ ನಿಮ್ಗೇನಾದರೂ ತೊಂದರೆ ಕೊಡ್ತಿದ್ದಾರಾ ಗೈಸ್? ಗೈಸ್ ಅಲ್ಲಿ ನೋಡಿ ಗೈಸ್, ಲಿಟ್ರಲಿ ಹೆಂಗೆ ನಿಂತಿದೆ ನೋಡಿ, ಇದು ಮೂವ್ ಆಗ್ತಿದೆ ನಿಧಾನಕ್ಕೆ ನಿಂತಿದೆ ನೋಡಿ, ಇದು ಮೂವ್ ಆಗ್ತಿದೆ ಗೈಸ್. ಗೈಸ್ ಅಲ್ಲಿ ನೋಡಿ ಗೈಸ್, ಏನೋ ಮೂವ್ ಆಗ್ತಿದೆ, ಮೂವಿಂಗಲ್ಲಿ ಇದೆ ನೋಡಿ ಅಲ್ಲಿ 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 guys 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 oh my god, ಒಂದು ಅರ ಒಂದು ಮುನ್ನೂರು ಮೀಟ್ರು ಇದೆ ಗೈಸ್, ತ್ರೀ ಹಂಡ್ರೆಡ್ ಮೀಟ್ರ್ ಇದೆ. ಆ ತ್ರೀ ಹಂಡ್ರೆಡ್ ಮೀಟ್ರು ನಾನು ಝೂಮ್ ಮಾಡಿದ್ದು ಅದರಲ್ಲೂ ಎಕ್ಸ್ಪೆಷಲ್ ಅದು ನಿಂತ್ಕೊಂಡು ನಮ್ಮನ್ನೇ ಅಬ್ಸರ್ವ್ ಮಾಡ್ತಾನೆ ಐತೆ ಗೈಸ್. ನಮ್ಮ ಹುಡುಗ ಬೇರೆ ಕಾರಲ್ಲೇ ಇದ್ದಾನೆ, ಏನು ಅಂತಲೂ ಗೊತ್ತೂ ಆಗಲ್ಲ. ನೋಡಿ ಇಲ್ಲಿ, ನೋಡಿ ನೋಡಿ ಇಲ್ಲಿ ಗೈಸ್ ಗೈಸ್ ಆ ಸ್ಪಾಟಲ್ಲಿ ಏನೋ ಇದೆ, ಅಲ್ಲಿ ಅಲ್ಲೇನೋ ಮೂವಿಂಗ್ ಇದೆ ನೋಡಿ.
ಕಾಣಿಸ್ತಿದ್ಯಾ? ಯಾರದು ಅಂದರೆ ಇವತ್ತು ನಿಮ್ಗೊಂದು ಸ್ವಲ್ಪ ಸ್ವಲ್ಪ ಥ್ರಿಲ್ಲಿಂಗ್ ಇರುತ್ತೆ ಅನ್ಕೋತೀನಿ. ನಮ್ಮ ಹುಡುಗ ಬಂದ್ಬಿಟ್ಟು ಅವ್ನು ಬಂದಿದ್ದೇ ಹೆಚ್ಚು ಅಂತ ಅನ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಅವ್ನು ಬರೋದಕ್ಕೆ ಒಂದು ಸ್ವಲ್ಪ ಹೆದ್ರುಕೊಂತ ಅದ. ಯಾಕೆಂದರೆ ಈ ಥರ ಗೋಸ್ಟ್ ವೀಡಿಯೋಸ್ಗಳು ಅವನು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳ್ದ. ಬಟ್ ಫೇಸ್ ಮಾತ್ರ ತೋರಿಸ್ಬೇಡ ಅಂತ ಹೇಳಿದಕ್ಕೆ ನಾನು ಈ ಸ್ಪಾಟಿಗೆ ಅವನ್ನ ಕರ್ಕೊಬಂದಿದ್ದು. ಏನಕ್ಕೆ ಸಖತ್ತಾಗಿತ್ತು, ಒಂದು ಕಡೆ ಸಖತ್ತಾಗಿತ್ತು ತಿಂದಿದ್ದು, ಬಟ್ ಇನ್ನೊಂದು ಕಡೆ ಬಂದುಬಿಟ್ಟು ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ಎಕ್ಸ್ಪೆಷಲಿ ಈ ಥರ ನೆಗೆಟಿವ್ ಎನರ್ಜಿ ಇರೋ ಕಡೆಗೆ, ಅದರಲ್ಲಿ ಎಕ್ಸ್ಪೆಷಲಿ ಮಾಟ ಮಂತ್ರ ಮಾಡೋ ಒಂಥರ ಬಿಗ್ ಮಾಟ ಮಂತ್ರ ಮಾಡೋ ಜಾಗ ಈ ಸ್ಪಾಟ್. ಹತ್ರ ಮಾಟ ಮಂತ್ರ ಮಾಡೋ ಜಾಗದಲ್ಲಿ ಅನ್ನೋದಕ್ಕಿಂತ ಇಲ್ಲಿ ಎಕ್ಸ್ಪೆಷಲಿ ಬಿರಿಯಾನಿ ತಿಂದಿದ್ದು ಎಕ್ಸ್ಪೀರಿಯನ್ಸ್ ಅಂತೂ ಮಸ್ತಾಗಿತ್ತು. ಬಟ್ ಒಂದು ಕಡೆ ಆ ಬ್ಯಾಡ್ ಎಕ್ಸ್ಪೀರಿಯನ್ಸು ಅದಂತೂ ತಡ್ಕೊಳಕ್ಕಾಗಲ್ಲ. ಅದರಲ್ಲೂ ಅಲ್ಲಿ ಇಲ್ಲಿ ಶಾಡೋ ಎಲ್ಲ ಕಾಣಿಸ್ತಿದೆ. ನಮ್ಮ ಹುಡುಗ ಅಂತೂ ಫುಲ್ ಎದುರ್ಕೊಂಡ್ಬಿಟ್ಟಿದ್ದಾನೆ. ಅವನಂತೂ ಕಾರಲ್ಲೇ ಕೂರಿಸ್ಬಿಟ್ಟು ಬಂದಿದ್ದೀನಿ. ಮಗ ಓಕೆನಾ? ಹಾಂ ಓಕೆನಾ? ಓಕೆ ಗೈಸ್, ಓಕೆ ಗೈಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಗೈಸ್, ನಮ್ಮನ್ನೇನೋ ಫಾಲೋ ಮಾಡ್ಕೊಂಡು ಅಬ್ಸರ್ವ್ ಮಾಡ್ತೀನಿ. ಯಾರೋ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಿದ್ದಾರೋ ಥರ ಐತೆ ಅಲ್ಲಿ ಸ್ಪಾಟಲ್ಲಿ ನೋಡಿ. ಯಾರದು ನಮ್ಮನ್ನು ಫಾಲೋ ಮಾಡ್ಕೊ ಬರ್ತಾ ಇರೋದು? ನಮ್ಮನ್ನು ಫಾಲೋ ಮೇಲೆ ಮಾಡ್ಕೊಂಡ್ ಬರಬೇಡ್ರಿ. ಬಿರಿಯಾನಿ ಇಟ್ಟಿದ್ದೀನಿ, ತಿನ್ನಿ, ಆರಾಮಾಗಿ ಖುಷಿಯಾಗಿರಿ. ನಮ್ಮಿಂದೇನು ತೊಂದರೆ ಆಗಲ್ಲ. ನಾವು ಹೊರಡ್ತಾ ಇದೀವಿ ಈ ಸ್ಪಾಟಿಂದ. ಗೈಸ್ ಕಾಣಿಸ್ತಿದೆಯಾ ಈ ಸ್ಪಾಟಲ್ಲಿ ನಿಮ್ಗೆ ಏನೋ ನಿಂತಿರೋ ಥರ ಕಾಣಿಸ್ತಾ ಇರಬೇಕು ನೋಡಿ. ಇಲ್ಲಿ ಗೈಸ್ ಗೈಸ್ ಮೂವ್ ಆಗ್ತಿದೆ ನೋಡಿದ್ರ? ನೋಡಿದ್ರ ಗೈಸ್ ಅಲ್ಲಿ ಮೂವ್ ಆಯಿತು. ಆ ಕಡೆ ಬ್ಲರ್ ಆಗ್ತಿದೆ. ಆ ಸ್ಪಾಟಲ್ಲಿ ಹಿಡಿತಿದ್ದಂಗೆ ಬ್ಲರ್ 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 ಆಗ್ತಿದೆ. ಓಕೆ ಓಕೆ ಗೈಸ್, ನಮಗೂ ಹೊರಡೋ ಟೈಮ್ ಆಯಿತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.